ಸೂರ್ಯ ಇವ್ ಈರಿಯ ಚಲೋ ಬಂದ ಈರಿ ಏನ್ ಹಚ್ಚಿದ್ಯ ಆನಿನ ಕುರು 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 ಯಾವಾರ ಸೋಮ ಈರ್ಲ ಬಿಡಾಣ್ಲಿ ಹಚ್ಚಿದ್ಯ ನಾ ಎಂಟ್ರ ತಾರಿ ಸೀರಿಗೆ ಬೆಂಕಿ ಹಚ್ಚಗೋರಿ ನಿನಗೆ ಹಿರಿಯಾರಿ ಏನು ಕೇಳ್ಯಾರ ಅನ್ನೋದು ಲಕ್ಷ ಐತೆ ನಮ್ಮ ಇಲ್ಲಿಗೆ ಆಳದಿ ಬಾರ್ಸ ನಮ್ಮಂಗ ಗತ್ ಹಾಕ ಡಪ್ಪಿನ ಅದನ್ನೆಲ್ಲ ಬಿಡುದು ಇವ್ರವ್ ನನ್ನ ಕೈಯಾಗ ಮುಗಬತ್ತು ಕೊಟ್ಟಳು ನಾ ಬೆಂಕಿ ಹಚ್ಚಿ ಕಾಸುಗೋಲ್ ಹತ್ತಿದ್ನಿ ನಿಮ್ ಸೀರೆ ಹೋದ ಬೆಂಕಿ ಹಚ್ರಿ ಮಧ್ಯಾಹ್ನ ಬಿಸ್ಲಾಗ ಬೆಂಕಿ ಹಚ್ರಿ ನಿಮ್ ಸೀರೆ ಅಂತ ನಮ್ಮ ಸೀರೆ ಬೆಂಕಿ ಹಚ್ಚಿ ನೀನು ಕೆಪಟ್ಟಿ ಅಂದ ಬರಬೇಕೇನೋ ಹೊರಗೆ ಯಾಕೆ ಯಾವ ಸೀರೆ ನನ್ನ ತಂಗ್ಳ ತುಕಡಿ ಸೋಮ ಕಮಿಟಿ ಅವ್ರೇ ಇರ್ಲಿ ಅದ್ರ ಎದ್ದಟ್ರೊಳಗ ಜರಾನೇ ಭಕ್ತಿನ ಹೋಗ್ಬೇಕು ಎರಡು ಎರಡೂ ನಡೆಸ್ರಿ ಅಂತ ಹೇಳಿ ಅಂದ್ ಹೇಳಿದ ಸಿದ್ಲಿಂಗ ಗುದಲಿಂಗ ಎದ್ಲಿಂಗ ಬಿದ್ಲಿಂಗ ಇರ್ಲಿ ಇರ್ಲಿ ನಾಗಲಿಂಗ ನಾಗಲಿಂಗ ಮಹಾರಾಜ ಬಂದ್ರು ಎಲ್ಲ ಲಿಂಗ್ ಎಲ್ಲಾ ಲಿಂಗ ಬಂದು ಅದಕ್ಕೊಂದು ಮಾತ್ ಹೇಳ್ರವ್ರು ಮತ್ತೇನ್ ಹೇಳ್ತಾರ್ರಿ ಜಗತ್ಯ ಅಡಕ ಆಗೇತ ಲಿಂಗದೊಳಗೆ ಹೌದ ಅಂತ ಹೇಳ್ತಾರ ಈ ಜಗತ್ತನ ಲಿಂಗದೊಳಗೆ ಅಡಕ ಲಿಂಗ ಅಂದ್ರ ಗಂಡ ಐತಿ ಗಂಡ ಐತಿ ಹೇಳ್ತಾನೆ ಜಗ ಎಲ್ಲ ಲಿಂಗದಾಗ ಅಂತ ಹೇಳ್ತ ಹೇಳ್ತಾರ ತಮ ಜಗ ಎಲ್ಲ ಲಿಂಗದಾಗ ಅಡಕ ಆಗಿ ಲಿಂಗ ಲಕ್ಷ್ಮಿ ಜಲಾರಿಯಾಗ ಅಡಕಾಗಿ ಐತಿ ಚೆಂಡ್ ಹಿಡಿದು ಹೋದ ಲಿಂಗದಾಗ ತುರ್ಕಲ ಇವನ್ ಗೊತ್ತಾಗ ಲಿಂಗ ಯಾವ ಆಕಾರ ಐತಿ ಮ್ಯಾಲ ಲಿಂಗ ಐತಿ ತಮ್ಮ ಕೆಳಗ ಯವನಿ ಆಕಾರ ಜಲಾರಿ ಐತಿ ಐತಿ ಆ ಜಲಾರಿ ಐತಿ ಜಲಾರಿ ಒಳಗ ಲಿಂಗ ಬಂದ ಗಜರಿ ಗಜ ನಿಂತದ ಕೆಳಗೊಂದು ಯಾವನಿ ಆಕಾರ ಜಲ ರೀತಿ ನೋಡಿದಿಲ್ಲ ನೋಡಿ ಈಳಗಂಡ್ ಹೋಗ್ತಾ ಮೇಲೆ ನೋಡತ ನೋಡೋಂಗಿಲ್ಲ ಹಿಂಗ ಹೇಳಿ ಜಗತ್ತಿನೊಳಗ ಜಗಕ್ಕೆ ಬೆಳಕ ಕೊಟ್ಟಂತ ನನ್ನ ಸೂರ್ಯದೇವ ದೊಡ್ಡಅಮ್ಮ ದೊಡ್ಡಮ್ಮ ಅದಕ್ಕೆ ಈಗ ಏನ್ ಹೇಳ್ಬೇಕಾಗಿ ಗಾಡಿ ಬಾಡಿ ಹಿಡದ ಪಾದ ಹಾಡು ನಿಲ ಸಾರು ದ ಬೆಟ್ಟ ಹಾಮಲೆ ಮಾಡೋದೇ ಸಾಟ್ಟ ಕೂಲೆ ಮಾಡೋದಲೆ ಸೇ ಹಾಸಿಗೆ ಕಾಣಲದ அல்லது செல்லை பிழாவ எட்ட நாடே சேது தியாக மாமா முந்த எட்ட நாடே சேது தியாக மந்திக்குரிய what I गहे हरियनुड़िया प्रास मे हरियनुड़िया प्रास कौ में हरियनुड़िया प्रासा गया हरियाण्रासा हाड़ी हुआ में हरियन प्रा सा गया ಪದ್ಯದೊಳಗ್ತಾರ ನೋಡಪ್ಪ ಮತ್ತೆ ಏ ನಿಮ್ಮ ಸೀರಿ ಇಲ್ಲದ ಬಹಳ ಮಂದಿ ಹುಟ್ಟ್ಯಾರೀರಿ ಹುಟ್ಟ್ಯಾರೀ ಯಾರ ಯಾರು ವೀರಭಾದ್ರ ಹುಟ್ಟು ಸೀರೆ ಸೀರೆ ಹತ್ತಿರ ಸೀರೆ ಇಲ್ಲದ ನಮ್ಮ ವೀರಭದ್ರ ಹುಟ್ಟಬೇಕಾದ್ರೆ ಯಾವ ನಿಮ್ಮ ಅವು ಸೀರೆ ಇದಿಲ್ಲ ನಿಮ್ಮ ಹೆಣ್ಣ ಮಕ್ಕಳ ಕೋಣೆ ಇಲ್ಲ ಹೆಣ್ಣಿನ ಕೋಣೆ ಇರಲಾರದ ಬಾಳ ಮಂದಿ ಹುಟ್ಟಿದವ್ರು ಯಾಕಂದ್ರೆ ವೀರಭದ್ರನ ಉದಾಹರಣೆ ಕೊಟ್ರವ್ರಿ ವೀರ ತಮ್ಮ ಹೇಳಿ ಏನು ಅಂತ ಹೇಳಿ ಹೆಂಗ್ರಿ ವೀರಭದ್ರನ ಉದಾಹರಣೆ ಕೊಡಲಕತ್ತಾರ ಅಂದ್ರೆ ಉದಾಹರಣೆ ಕೊಟ್ಟಿ ಒಟ್ಟ ಹೆಣ್ಣಿನಿಂದ ಅಲ್ಲಿ ಸಂಬಂಧ ಇಲ್ಲ ಒಟ್ಟ ಹೆಣ್ಣೇ ಇಲ್ಲ ಅಂತ ಹೇಳ್ತಾರಾ ಹಾ ಒಟ್ಟ ಹೆಣ್ಣೇ ಇಲ್ಲ ಹೆಣ್ಣಿದ್ದೇ ಬಂದಾ ವೀರಭದ್ರ ಹಾ ಹೆಣ್ಣಿಲ್ಲದ ಬಂದಾನು ಹೆಣ್ಣಿನ ಸಂಬಂಧ ಇಲ್ಲ ಇಲ್ಲ ಹೇಳಾತ್ತಾರ ತಮ್ಮ ನಾವೇನು ವಾದ वाद ಏನ್ರಿ ಹೆಣ್ಣಿನ ಆಧಾರ ಹತ್ತಿದಾಗನ ವೀರಭದ್ರ ಜನ್ಮ ತಾಳಿ ಬಂದ ನಾವು ಪ್ರೂಫ್ ಕೊಡ್ಬೇಕಾಗೈತಿ ಒಟ್ಟ ಹೆಣ್ಣಿಲದ ಬಂದ ಅವ್ರ್ ಹೆಣ್ಣಿನ ಆಧಾರ್ ಹತ್ತಲಾರದ ಬಂದಿಲ್ಲ ಅಥ್ ನಾನ ಕೊಡ್ತೇನೆ ಯಾವ ಹೌದ್ರಿ ನಡೀಲಿ ಹೊಲೇನು ಬಿಡಿದ ಮಾಡುವ ಸಾತಲ ಅವಾಗ ಹೇಳೋ ಸಾಲಗ ಅವರ ಭದ್ರ ಹುಟ್ಟಬೇಕಾದ್ರ ಅವನ ಕೂನ ಎಲ್ಲ ಹಿಂಗ ಹೇಳೋ ಅಂತ ನಿನಗ ಯಾವ ಕಲಿಸೋ ನಿನಗ ನಿನಗ ಕಲಿಸಿ ಬಿಟ್ಟು ಕರ್ಕೊಂಡ ಗಿಯಾಗ ವೀರಭದ್ರ ಹುಟ್ಟಬೇಕಾದ್ರೆ ಅದರ ದಗದ ಹೌದು ಯಾವ ದಕ್ಷ ಬ್ರಾಹ್ಮಣ ಮಗಳ ದ್ರಾಕ್ಷ ಎಣಿ ಆವಾಗ ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟಗಳಿಗೆ ಸುದ್ದಿ ಓದ ತಿಳಿಸಪ್ಪ ಪರಮಾತ್ಮ ನಂದಿ ಪರಮಾತ್ಮ ಆ ಹೆಂಡ್ತಿ ಪ್ರಾಣ ಅಂತ ಪರಮಾತ್ಮ ಏನ್ ಪರಮಾತ್ಮ ಏ ಜಡಿ ಬಿಚ್ಚಿ ಕು ಕತ್ತೊ ಕೈಲಾ ಒಳಗೆ ನಮ್ಮ ರುದ್ರ ತೊಟ್ಟಿಗಿರಿಯಾಗಿಯಾಗ ಜಡಿ ಬಿಚ್ಚಿ ಕುಣಿಯತ್ತಿದ್ದ ಕೇಳಿಯಾಗ ಏನಾಯ್ತ ತಮ್ಮ ಕುಣ ಕೋತ ಜಡಿ ಬಿಚ್ಚಿ ಹಿಡೋದ ಕೈಯಾಗ ப்பூமூந்த கே என்ன மௌல காக்க என் மடி பிச்சி பூமிய படத வீரபாட்டிய

ಹಾ ಹೊಡದ್ರನ ವೈರಿ ಮಜಾ ಸಿಗುತ್ತೆ ಪಾ ಸಿಗುತ್ತೆ मजा ಹೌದು ಕಿವನ್ ಹಾಂಗಿಲ್ಲ ಹೆಂಗ್ರಿ ಹಾಂತಿ ಮನೆಯಗ ಗಾನ ಮಸುತ್ತೆಗ ಮಕ್ಕಳ ಮಾಡಿದ್ರೆ ಹೆಂಗಾಗ್ತವนนೋ ಅನ್ ಯಾಕತ್ತೆ ಉನ್ ನಿಮ್ಮ ಚಾಚಾನ दगದಿದೆ ತಮ್ಮ ಮೌಲಾ ಕಾಕಾ ಯಾರಿಗ್ರೆ ಮಳ್ಳೆ ಮಾಡು ಹೌದಲ್ಲ ನನಗ ಮಳ್ಳೆ ಮಾಡೋದು ಅಷ್ಟು ಬಹಳ ಈಜಿ ಅಲ್ಲ ಅದು ವೀರಭದ್ರ ಹುಟ್ಟಬೇಕಾದ್ರ ಅಪ್ಪನದಿಂದ ಹುಟ್ಟಾನ ಅವನ ಕೂನಿಲ್ಲ ಅಂದಿ ನಿಮ್ಮ ವೀರಭದ್ರಗೆ ಪರಮಾತ್ಮ ಜಡಿ ಬಿಚ್ಚಿ ಕುಣಿಲಕ್ ಹತ್ತಿದ್ದ ಜಡಿ ಬಿಚ್ಚ ಅಂತರ ಆಕಾಶದೊಳಗೆ ಹರ್ಷ್ಯಾನ ಏನ ಜಡಿ ಬಿಚ್ಚಿ ಭೂಮಿಗೆ ಬಡದಾನ ಯಾವಾಗ ಭೂಮಿಗೆ ಬಡದ ಮ್ಯಾಲ ಜಡಿಗೆ ಕೆಳಗ ಭೂಮಿಗೆ ಯಾವಾಗ ಆಕರ್ಷಣೆ ಆಗಿ ನೋಡಿ ನೋಡ ಅವಾಗ ವೀರಭದ್ರ ಹುಟ್ಟಿ ಬಂದ್ರಿ ಈ ಮೌಲ್ಯ ವೀರಭದ್ರ ಚರಿತ್ರೆ ಓದಿ ನೋಡ್ರಿ ನಿಮ್ಮ ವೀರಭದ್ರ ಕಪ್ಪಿಗತ್ಲೆ ಮುಗಲಂದ್ರ ಅಪಕ ಬಿದ್ದಿಲ್ಲ ಭೂಮಿಗೆ ಹತ್ತಿ ಐತಿ ಆಧಾರ ಟಿಂಗ್ ಟಚಿಂಗ್ ಟಚಿಂಗ್ ನಿಮ್ಮ ವೀರಭದ್ರ ಹುಟ್ಟಬೇಕಾದ್ರೆ ಭೂಮಿ ಅಂದ್ರೆ ಹೆಣ್ಣ ಭೂಮಿನ ಆಧಾರ ಹತ್ಯ ಇಲ್ಲಿ ಡೋಳಿನ ಪದ ರಗಡಿ ರೀ ಶ್ಯಾಣಿ ಆಯ್ದವ್ರಿ ಯಾವ ವಿಷಯ ಹೆಂಗ ಯಾವ ವಿಷಯ ಏನ ಅನ್ನೋದು ಗೊತ್ತಾಗತ್ತೈತಿ ಕೂತ್ ಕೇಳೋರ್ಕಿತ್ತನು ಹಾಡೋರ್ ಹಾಡೋರ್ಕಿತ್ತನು ಕೂತ್ ಕೇಳವ್ರ ಬಾಳ ಶಾಣೆ ಆತ ಅದಕ್ಕ ವೀರಭದ್ರಗ್ ನೀ ಹೆಣ್ಣ ಮಣ್ಣ ಹತ್ತಿಲ್ಲ ಅಂದ್ಯಾಲ ಭೂಮಿ ಅಂದ್ರೆ ಹೆಣ್ಣ ಜಡಿ ಬದಿಡದ ಪರಮಾತ್ಮ ಭೂಮಿಗೆ ಅವಾಗ ವೀರಭದ್ರ ಹುಟ್ಟಿ ಬಂದ ನನ್ನ ಹೆಣ್ಣಿನ ಪಾಲ್ ಅವ್ಲಿ ಅವ್ ಹುಟ್ಟ್ಯಾನು ಹುಟ್ಟಿ ಬರ್ಬೇಕಾಯ್ತು ಇದು ವೀರಭದ್ರನ ಸುದ್ದಿ ಆತ ಗುರುಬಂದ್ರಿ ಒಳಗ ಇನ್ನು ಒಳಗ ತಮ್ಮ ಸೂರ್ಯದೇವ ಜಗಕ್ಕೆ ಎಲ್ಲಾ ಬೆಳಕ ಕೊಡ್ತಾನೇ ಬೆಳಕ್ರಿ ಸೂರ್ಯದೇವ ಜಗಕ್ಕೆಲ್ಲಾ ಬೆಳಕ ಕೊಡ್ತಾನ ಹಂಗ ನಿಮ್ಮವ್ ಯಾರಿಗಿರೇ ಕೊಟ್ಟಾಳೇನು ನಮ್ಮ ಸೂರ್ಯದೇವನ ತಾಕತ್ ಅಂತದ ಐತಿ ಇಡೀ ಭಾರತ ಎಲ್ಲ ಅವನು ಬೆಳಕಿನಾಗಿರ್ತೈತಿ ಹತ್ತು ಹೊಂಟ್ರ ಸೂರ್ಯ ದಿಕ್ಕಿಗೆ ಪೂಜೆ ಮಾಡತಾರ ನಿಮ್ಮ ಸೂರ್ಯದೇವ ಅಂತ ಹೇಳತಿ ಹೇಳತ್ತ ಕೇಳ ಎಲ್ಲಿ ಕಮ್ಮಿ ಆಗ್ಯಾನ ಸೂರ್ಯದೇವ ಮತ್ತೊಂದು ಗಾಂಡ ಹಾಡೋ ಏ ಸೂರ್ಯದೇವ ದೊಡ್ಡ ಮಂದಿ ನೆತ್ತ ನಮ್ಮ ಜಗಕ್ಕೆ ಎಲ್ಲ ಬೆಳಕ ಕೊಡುತ್ತೀರಿ ನನಗ ಆ ಸೂರ್ಯದೇವನ ಸೂರ್ಯ ದೇವನ ಬೆಳೆಸಿ ಮ್ಯಾಗ ನೆತ್ತ ಸ್ಟೇಜಿನ ಮ್ಯಾಗ ದೇವ ದೊಡ್ಡವಲ್ಲ ಮಲ್ಲ ಪಕ್ಕ ತಿಳಿಸಿ ಕೊಡತ್ತೇನಲ್ಲ ತಮ್ಮ ಒಂದೊಂದು ಟೈಮದೊಳಗ ಕೇಳೋ ಅವಾಗ ನಮ್ಮ ತಾಯಿ ಶಾಂಡ್ಲ ದೇವಿ ಇದ್ಳು ಹಾಜರ ಘಳಿಯಾಗಿಯ ಶಾಂಡ್ಲ ದೇವಿ ಗಾಂಡ ತಮ್ಮ ಹೆವಳಂಕಿ ಮುನಿ ಇವಂಗ ಕುಷ್ಠ ರೋಗ ಹತ್ತೆ ತಪ್ಪ ಇವನ ಮೈನು ಕಿವ ರಕ್ತ ಬಸಿಯ ಸಂದನ ಸಂಧ್ಯಾಗ ಸಂಧನ ಕೈಯ ಕಾಲ ಮಂಡ ಎದ್ದು ಕೇಳಿ ಆವಾಗ ನಮ್ಮ ಕೇಳೋ ಆವಾಗ ಮುಂದಕ್ಕೆ ಹಾದೇನಂದ್ರ ನಡಿಯಲಾಕ ಅಂತ ಟಾಯಮದೊಳಗ ದಗದ ಒಂದ ವಕಿವೇಶ ಸ್ತ್ರೀ ಹೆಣ್ಣ ಮಗಳ ಹಾದ ಗಂಡಯ್ಯದು ಮನಗಿತ್ತ ಹೆಣ್ಣ ಮಗಳ ವಾದ ಇವನ ಮಗ್ಗಲ ಒಳಗಿಂದ ವಾದಳ ಹೆಣ್ಣ ಮಗಳ ಶರೀರ ಒಳಗಿನ ಮಲ್ಲಿಗೆ ವಾಸ ಬಡತೋ ಇವನಿಗ ತನ್ನ ಯಾರ್ತಿ ಶಾಂಡ್ಲ ದೇವಿಗೆ ಕರದ ಹೇಳ್ತಾನ ಕರದ ಹೇಳ್ತಾನ ಹಿಂಗ ಹಾಕಿದಳ ಏನೋ ನನಗ ವಟ್ಟ ಹಾಕಿನ ನೋಡಿ ಅಕ್ಕಿ ಶರೀರದಿಂದ ಮಲ್ಲಿಗೆ ವಾಸ ನನಗ ಒಂದು ಆಸೆ ಆಗೈತಿ ಅಂದಿಗಿ ಮಲ್ಲಿಗೆ ವಾಸ ಬರುವಂತ ಹೆಣ್ಣ ಮಗಳು ಆಕೆ ಮನ್ಸಕ್ ಹೋಗಂಗ ಇಚ್ಛ ಹಾಗೆ ತೆಂದು ಆವಾಗ ನನ್ನ ದೇವಿ ಕರದ ಹೇಳ ಸಾಯು ಕಿತ್ತ ಮೊದಲ ಇದನ್ನೊಂದು ಇಚ್ಛ ಪೂರ್ಣ ಮಾಡಿದ ನನಗ ಪೂರ್ಣ ಮಾಡಿದ ಕೇಳಿದ ಶಾಂಡ್ಲ ದೇವಿ ವಿಚಾರ ಮಾತ್ರ ಒಂದ ಬಿದಿರಿನ ಬುಟ್ಟಿ ಮಾಡಿ ಎತ್ತ ಕೇಳಿ ಆ ಬುಟ್ಟಿ ಒಳಗ ಗಾಂಡನ ಮಾತ್ರ ಕೊಣಸ್ಯಾಳ ಗಾಂಡನ ಕೊಣಸಿಕೊಂಡ ನಡಿಯತ್ತಾಳ ತಾಳ ಏಕೆ ಕುಣಿಸ್ಕೊಂಡ ಮಾತ್ರ ಹೋಗು ಅಂತ ಟಾಯ ಮಾಡೊಳಗ ಆ ನಮ್ಮ ಅಡವ್ಯಾಗ ಒಂದು ದೊಡ್ಡ ಗಿಡ ಎತ್ತೋ ಆ ವಾಜದ ಗೊಬ್ಬ ಋಷಿ ತಪ ಮಾಡ್ತೇತೋ ತಾಪ ಮಾಡ್ತೇತೋ ಆಗ ಗಾಂಡ ಇದು ಸುಮ್ಮ ಹಾಕೊಂಡ್ರಲ್ಲ ಬುಟ್ಟಿಗ ಏನ್ ಏ ವದ್ಯಾಡ್ಲಾಕ ಚಾಲು ಮಾಡಿಗ ನಾವ್ಯಾಡ ಗುಡದ ಕಾಲ ಬಡದು ಮಾಂಡವ ಋಷಿ ಗಿ ಯವ ಋಷಿ ನೆತ್ತಿಗೆ ಬಡದ್ರ ಕಣ್ಣ ತೆರದ ನಿತ್ತುವ ಎಷ್ಟೋ ವರ್ಷ ತಾಪ ಮಾಡ್ಲಾ ಕತ್ತೇನಿ ಆಡೀವಿ ಯಾವೊಳಗ ನನ್ನ ನೆತ್ತಿಗೆ ಹೊತ್ತ ತಪ್ಪ ಮಾಡ್ಯ ನಂದ್ರ ಆ ಸೂರ್ಯ ಹುಟ್ಟುದ್ರೊಳಗ ಅವನ ಪ್ರಾಣ ಹೋಗ್ಲಿ ಅಂದಾಗ ಹೋಗ್ಲಿ ಅಂದಾಜ ದೇವಿ ವಿಚಾರ ಮಾತ್ರ ಏನಂತ ತಂಗಿ ನನಗ ತಿಳದ್ಯಾವ್ವ ನಾನು ನಿಮ್ಮ ನಿಮ್ಮನ್ಯಾಗ ಅದಕ್ಕ ಇಚ್ಚಿ ಕಡೆ ಮೈಕಕ್ಕೆ ಬಂದ ನಿರೋ ಸೂರ್ಯ ದೇವ ಉದಿಯಾದ್ರ ಗಂಡನ ಪ್ರಾಣ ಅದಕ್ಕ ಸೂರ್ಯದೇವಗ ಆನೆ ಎತ್ತಳ ಕೇಳಿ ಆವಾಗ ನೀನು ಆದ್ರ ನನ್ನ ಗಂಡನ ಪ್ರಾಣ ಹೋಗದಾಗ ನಿನಗ ಆನೆ ಆದಿತ ಸೂರ್ಯ ದೇವ ಬರ್ಬ್ಯಾಡು ಹೊರಗ ಹೊತ್ತ ಹೊರಗ तोड़ा वेतरा आनी हकर भरबे के तो ಹುಡುಗಿ ಹೇಳ್ರಿ ಸೂರ್ಯ ಬಹಳ ದೊಡ್ಡ ಸೂರ್ಯ ಬಾಳ ದೊಡ್ಡ ಸೂರ್ಯ ಇವ್ ಈರಿಯ ಚಲೋ ಬಂದ ಏನ್ ಹಚ್ಚಿದ್ಯ ನಿನ್ ಕುರು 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 ಯಾವಾರ ಸೋಮ ಈರ್ಲ ಬಿಡಾಣ್ಲಿ ಹಚ್ಚಿದ್ಯ ನಾ ಎಂಟ್ರ ತಾರಿ ಸೀರಿಗೆ ಬೆಂಕಿ ಹಚ್ಚಗೋರಿ ನಿನಗೆ ಹಿರಿಯಾರಿ ಏನ್ ಕೇಳ್ಯಾರ ಅನ್ನೋದ್ ಲಕ್ಷ್ಯ ಐತೆ ನಮ್ಮ ಬಿಟ್ಟಾರ ಅವ್ರೊಂದು ಮಾತ್ ಹೇಳ್ಯಾರ ಮಾತಿನಾಗ ಮಾತು ಪೇಚಿನಾಗ ಇಟ್ಟಾರ ಅವ್ರ ಗೊತ್ತಾಗಿಲ್ಲ ಅವ್ರಿಗೆ ನೋಡಪ್ಪ ವಿದ್ಯ ಎಲ್ಲರೂ ಸೀರೆ ಉಟ್ಟಾರತೇಳಿ ಲೇಖಿ ಕೊಡ್ತಾಳ ಏನೋ ಎಷ್ಟೋ ಮಂದಿ ಸೀರೆ ಉಟ್ಟಾರತ್ತ ಲೇಖಿ ಕುಡ್ಲಾಕತ್ತ ಹಂಗ ನಮ್ಮ ಗಣಸರ ಕೈಯಾಗ ಹೆಂಗಸರು ಯಾರೇ ದೋತ್ರ ಪ್ಯಾಂಟ್ ಅಂಗಿ ಉಟ್ಟಿದ್ರಂದ್ರೆ ಅಂದ್ರ ನೀನು ಜರ ಹಾಕಿ ನಮ್ಮ ಅಂದ್ರೆ ಆಕಿ ಮಾತಿಗೆ ಮಾತು ಕೊಟ್ಟು ವರ್ಜಾಕಿನ ಕಮ್ಮಿ ಮಾಡಿ ಹೇಳೋ ಮೌಲಾತ್ಹೇಳಿ ನೀವ್ ಸುದ್ದಿ ಬೇರೆ ನಿಮ್ ಸೀರಿ ಬೆಂಕಿ ಹಚ್ಕೋರಿ ದೋತ್ರಕ್ಕೆ ಬೆಂಕಿ ಹಚ್ಚ ಬಿಡ್ರಿ ಇಲ್ಲೇ ಹೋಲಿ ಹಂಗೇ ನೀರಂಗಿಲ್ಲ ಯಾಕಂದ್ರೆ ನೋಡು ನಾಯಿ ಮನುಷ್ಯ ಕಚ್ಚತತಿ ಹಳಿ ಮನುಷ್ಯ ನಾಯಿ ಕಚ್ಚಲಾಕ ಬರ್ತೈತಿ ಅದಕ್ಕೆ ನಾಯಿ ಆಗ ಬೇಡ ನಾಯಿ ಬಾಲ್ ಆಗತ್ತ ಏನ್ ಹೇಳು ಮತ್ರಿ ಸೂರ್ಯದೇವ ದೊಡ್ಡವ ದೊಡ್ಡವಂತ ದೊಡ್ಡವ ಅಂತ ನೀ ಹೇಳ್ತಿ ಹೇಳ್ತಾರ ಆದ್ರ ನಿನ್ನ ಎಂದು ದೊಡ್ಡವಲ್ಲ ಪತಿ ವ್ರತ ಧರ್ಮದ ಶಾಂಡ್ಲ ದೇವಿ ಕೈಯಾಗ ಸಿಕ್ಕ ಆನೆ ಹಾಕಿರ ಒಂದ ಪೆಟ್ಟಿಗೆ ಗಪ್ಪ ಕುತ್ತ ಹೊರದಾಗಿ ಅದೇತ್ತ ಹೊರಗಿಡಬೇಕು ಹೆಂಗಸ್ರ ಆನಿ ಇಟ್ರಹ ನಾವ್ ಒಳಗ್ ಕುಂಡ್ರಾವ ಅಲ್ಲ ನಾ ಬರ್ತನ ಹೊರಗತ್ತ ಕೈಯ ಗಂಡಗಚ್ಚಿ ಹಾಕಿ ಎದ್ದು ಬರ್ಬೇಕು ಜಿಗದ ಹೊರಗೆ ಬರ್ಬೇಕಾಗಿತ್ತಲ ಹಂಗ ಇಲ್ಲೇ ಬರ್ತಾನೆ ಮಗಾವ ತೀಸ್ ಕೋಟಿ ದೇವಾನು ದೇವತಾರ ಯಾವಾಗ ಬಂದಕ್ಕಿ ದೇವಿ ಪಾದಕ್ ಬಿದ್ದಾರ ನೋಡ್ಯಾರ ಶರಣ್ಯಾರ ಯಾವಾಗ್ ಪಾದಕ್ ಶರಣಾದ್ರು ಅವಾಗ ಹೊಳ್ಳಿ ಆಣಿ ತಕ್ಕೊಂಡಾಳ ಮತ್ತ ಅವಾಗ ಎಲ್ಲಿ ಹೋಗಿದ್ರಿ ಪಾ ನೀವು ಬ್ರಹ್ಮ ವಿಷ್ಣು ಮಹೇಶ್ವರ ಪರಮಾತ್ಮ ಕೊಡ್ಲಿಕ್ಕೆ ಹೋಗಿದ್ರಿ ಕಬ್ಬ ಏ ತೊಗರಿ ಕೊಯ್ಲಕ್ ಹೋಗ್ಯಾರೀ ತೊಗರಿ ಕೊಯ್ಲಕ್ ಹೋಗಿದ್ದ ಇಲ್ಲ ಹಂಗಿಲ್ಲ ಈ ಕಡೆ ಹೆಚ್ಚ ಹೊಳಿ ಇತ್ಲೇ ಈ ಕಡೆ ಸೈಡ್ ಕಬ್ಬು ಬಾಳ ಇರ್ತದೆ ಕಬ್ಬಾ ಕಡ್ಲಾಕ್ ಕಳಸೋಣ ಅದಕ್ಕೆ ತಮ್ಮ ಇಲ್ಲಿ ನಿನ್ನ ಸೂರ್ಯ ದೇವ ಕಮ್ಮಿ ಹೆಣ್ಮಕ್ಳ ಕೈಯಾಗ ಸಿಕ್ಕ ಒಳಗ್ ಕುಂಡ್ರವು ದೊಡ್ಡ ಅವತಾರ ಒಂದ ಪೇಟಿ ಗಪ್ಪ ಕೂತದಿ ಹೊರಗಡೆ ಅದೇಕಾದ ಬರ್ಬೇಕು ಅದು ಅವನ ಪವಾಡ ಐತಿ ಅವರ ಭಕ್ತಿ ಅವರಲ್ಲಿರುವಂತ ವ್ಯಕ್ತಿ ಅವರಲ್ಲಿರುವಂತ ಭಕ್ತಿ ಆ ಹೆಣಮಗಳ ಭಕ್ತಿಗೆ ಆ ಹೆಣಮಗಳ ಧರ್ಮಕ್ಕ ಮೆಚ್ಚಿ ನಿನ್ನ ಸೂರ್ಯದೇವ ಒಳಗ ಆಕಿ ಹೊರಗ ಆನಿ ಹೊರಗ ತಕ್ಕೊಳತಕ್ಕ ಅವ ಬಂದಿಲ್ಲ ದೊಡ್ಡ ನಾ ದೊಡ್ಡವ ಅಂತ ಹೇಳತಿ ನೀ ಇದ್ರೆ ಅದಕ್ಕೆ ನಿನಗೊಂದು ಮಾತು ಕೇಳತ್ತ ಏನ್ ಅದಕ್ಕೆ ಇಲ್ಲಿ ದೈಮದವ್ರದಿರಿ ಶಾಣ್ಯರದಿರಿ ಹೇಳಿ ಸೂರ್ಯದೇವ್ ಶಾಣ್ಯ ದೇವಿ ಇದ್ದಕ್ಕೆ ಆನಿ ಹಾಕಿದ ಬಳಕ ಎಷ್ಟ ದಿವಸ ಸೂರ್ಯದೇವ ಒಳಗಿದ್ದ ವಿಷಯ ಏನ ಮೂರು ನಿಮಿಷ ಇದ್ದು ಮೂರು ತಾಸ ಇದ್ದು ಏನ ಮೂರು ದಿವ್ಸ ಇದ್ದು ಮೂರು ಗಳಿಗಿದ್ದು ಎಂಟು ದಿನ ಶಾಂಡ್ಲ ಕೈಯಾಗ ಸಿಕ್ಕ ನಿಮ್ಮ ಸೂರ್ಯ ದೇವ ಎಂಟು ದಿವ್ಸ ಒಳಗ್ ಕೂತಿದ್ದ ಪ್ರಶ್ನೆ ಎಲ್ಲಿದೆ ಅಲ್ಲಿ ಕೇಳ್ಕೋ ಉತ್ತರ ಬಿಡುಗಡೆ ಆಗ್ಬೇಕು ಇದು ಸೂರ್ಯ ದೇವನಿ ಅವರ ನಿಮ್ಮ ಭಾದ್ರೀರಿಗೆ ಬೆಂಕಿ ಹಚ್ಕೋರಿ ಸೀರೆ ಏನು ಬೆಂಕಿ ಹಚ್ತಿಯೋ ನನ್ನ ತಂಗ್ಳ ತುಕುಡಿ ನನ್ನ ಕಾಲಾಗಿನ ಕರ ನಿಮ್ಮ ಕರಗ ಮಾಲ್ಲಿ ಸೀರೆ ಉಟ್ಟು ಕೇಳ ಸೀರೆ ಬೆಂಕಿ ಹಚ್ಲಾಕ ನೀನ್ ಇತ್ತದಿ ಆ ಸೀರೆ ಬೇಕು ಹುಟ್ಟವ್ರ ಬಾಳ ಮಂದ್ರಿ ಲೇಖಿ ತಗೋ ಲೇಖಿ